ನಮಸ್ಕಾರ ರೈತ ಬಾಂಧವರೇ, ನಮ್ಮ ಹೆಸರು ಬಂದು ಹನುಮಂತ್ ಅಪ್ಪ ಸಾಹೇಬ್ ಗಿಡ್ಡಪ್ಪನವ್ರು ಅಂಥೇಳಿ. ಊರು ಗುಲ್ಗಾಲ್ ಜಂಬಗಿ, ತಾಲೂಕಾ ಮುಧೋಳ, ಜಿಲ್ಲಾ ಬಾಗಲಕೋಟೆ. ನಾವು 30 ವರ್ಷದಿಂದ ಈ ಒಕ್ಕಲ್ತನವನ್ನು ಮಾಡ್ಕೊಂಡು ಬಂದಿದ್ದೇವೆ. ಅದರೊಳಗೆ ವಾಣಿಜ್ಯ ಬೆಳೆಗಳಂಥ ಕಬ್ಬು, ಸೂರ್ಯಕಾಂತಿ, ಈರುಳ್ಳಿ ಮತ್ತು ಆಮೇಲೆ ಗೋವಿನ ಜೋಳ, ಶೇಂಗಾ ಎಲ್ಲ ಥರ ಬೆಳೆಗಳನ್ನು ನಾವು ಬೆಳ್ಕೋತ ಬಂದಿದ್ದೀವಿ. ಅದರಲ್ಲಿಯೂ ಮುಖ್ಯವಾಗಿ ನಾವು ಈ ಒಂದು 2-3 ವರ್ಷದಿಂದ ಈ ಈರುಳ್ಳಿಯನ್ನು ಬೆಳೀತಾ ಇದ್ದೇವೆ. ನಾವು ಮುಂಚಿತವಾಗಿ ಈ ಕಬ್ಬಿಗೆ YaraMila ಕಂಪ್ನಿಯವ್ರ ಕಾಂಪ್ಲೆಕ್ಸನ್ನು ಯೂಸ್ ಮಾಡ್ತಾಯಿದ್ದೆ, ಅದು ಚೆನ್ನಾಗಿ ಬಂದಿತ್ತು. ಆಮೇಲೆ ನಾವು ಇದನ್ನು ಈ ಚಿಲ್ಲರ್ ಪೀಕ್, ಈಗ ಸಣ್ಣ ಪುಟ್ಟ ಬೆಳೆಗಳಿಗೆ ಯಾಕೆ ಇದನ್ನು ಯೂಸ್ ಮಾಡಬಾರ್ದು ಅನ್ನೋದೊಂದು ಚಿಂತನೆಯನ್ನು ಮಾಡುವ ಹೊತ್ತಿನಾಗ ನಮ್ಗೆ ಬಾಲಾಜಿ ಟ್ರೇಡರ್ಸ್ನವರು, ಇಲ್ಲ ಇವನ್ನ ನೀವು ಈ ಪ್ರಾಡಕ್ಟ್ ಚಲೋ ಅದಾವೆ, ಚೆನ್ನಾಗಿ ಬರ್ತಾವೆ ಬೆಳೆಗಳು, ಇವನು ಒಯ್ಯಿರಿ, ಓದಿ ಯೂಸ್ ಮಾಡಿರಿ ಅಂತ ಹೇಳಿ ಕೇಸಿಂದ ಅವ್ರು ಹೇಳಿದ ಮೇಲೇ ನಾವು ಇದನ್ನು 7-8 ವರ್ಷದಿಂದ ಹಿಂದೆಯೇ ಹೇಳಿದಾಗ ಇದನ್ನು ಈ ಈರುಳ್ಳಿಗೆ ನಾವು ತಂದು ಯೂಸ್ ಮಾಡಿದಾಗ ಭಾಳ ಚೆನ್ನಾಗಿ ಈರುಳ್ಳಿ ಬಂದಿದೆ. YaraMila Complex ಈ ಉಳ್ಳಾಗಡ್ಡಿಗೆ ಕಸ ತಕ್ಕೊಂಡು 21ನೇ ದಿವ್ಸಕ್ಕೆ ನಾವು ಯೂಸ್ ಮಾಡಿದ್ರೆ ಅದರೊಳಗೆ 9 ಪೋಷಕಾಂಶಗಳು ಇರ್ತಾವೆ. ಆಮೇಲೆ 45ನೇ ದಿವ್ಸಕ್ಕೆ ಅದು ನೈಟ್ರೋಬೋರನ್ ಯೂಸ್ ಮಾಡೋದ್ರಿಂದ ಬೋರಾನು, ಕ್ಯಾಲ್ಸಿಯಮ್ಮು ಇರೋದ್ರಿಂದ ಗಡ್ಡಿ ಸೈಜು ಭಾಳ ಚೆನ್ನಾಗಿ ಬರ್ತೈತಿ. ಇದನ್ನು ಯೂಸ್ ಮಾಡೋದ್ರಿಂದ ಹೆಡಕು ಮತ್ತು ಗಡ್ಡಿ ತಪ್ಪಲ ಭಾಳ ಚೆನ್ನಾಗಿ ಹೆಲ್ದಿಯಾಗಿ ಬೆಳವಣಿಗೆ ಆಗುವಂಥ ಒಂದು ಈ ಕಾಂಪ್ಲೆಕ್ಸ್ ಗೊಬ್ಬರ, ಎರಡೂ ಗೊಬ್ಬರ ಇರೋದ್ರಿಂದ ನಾವು ಭಾಳ ದಿವಸದಿಂದ ಇದನ್ನು ಯೂಸ್ ಮಾಡ್ಕೊಂಡು ಬಂದೀವು. ಈ YaraMila ಕಂಪ್ನಿಯವ್ರದ್ದು ಗೊಬ್ಬರವನ್ನು ಬಳಸೋದ್ರಿಂದ ನಮ್ಗೆ ರೈತರಿಗೆ ಈಲ್ಡೂ ಜಾಸ್ತಿ ಬರ್ತೈತಿ. ಅದನ್ನು ನಾವು ಗೊಬ್ಬರ ರೇಟ್ ಹೆಚ್ಚೈತೆ ಅಂತೇಳಿ ಕೇಸಿಂದ ಹಾಕೋದು ಬಿಡೋದ್ರಿಂದ ಏನಾಕೈತಿ ಅನ್ನೋದನ್ನು ನಾನು ಮನಗಂಡನು. ಅದನ್ನು ಯೂಸ್ ಮಾಡಿದ ಮೇಲೂ ನನಗೆ ಈಲ್ಡ್ ಎಷ್ಟು ಬಂದೈತಿ, ಒಂದು ಎಕರೆಗೆ 165 ಪಿಸಿ ಬಂದೈತಿ. ನಾವು 500-600 ರೂಪಾಯಿಗೆ ಶನಿತನ ಹಾಕಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಇದನ್ನು ಬಳಸ್ರಿ ಎಲ್ಲ ರೈತರು, ಆ ರಿಸಲ್ಟನ್ನು ನೀವು ಉಪಯೋಗ ಮಾಡ್ಕೊಂಡು ಆ ರಿಸಲ್ಟ್ ನೀವು ನೋಡ್ರಿ ಕಣ್ಣಾರೆ ಅನ್ನೋದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಯಾರ ನಮ್ಮ ಮೊದಲ ಆಯ್ಕೆ.